ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್, ಲೈಕ್ ಮಾಡಿ ಫ್ರೆಂಡ್ಸ್.
ಅಮ್ಮ ನೀರ್ ತರಲು ಹೇಳ್ತಾಳೆ. ಮಗ ಫೋನ್ ಚಾರ್ಜ್ ಅಂತ ಹೇಳ್ತಾನೆ. ಅಮ್ಮ ನಾನೇ ತರ್ತೀನಿ ಅಂತ ಮೌನವಾಗಿ ಹೋಗ್ತಾಳೆ. ಅಮ್ಮನ ಮೌನದಲ್ಲಿ ಹಳೆಯ ನೆನಪುಗಳು ಹರಿದು ಬರ್ತವೆ. ನೀನ್ ಚಿಕ್ಕವಿದ್ದಾಗ ಜ್ವರದಲ್ಲೂ ನಿನ್ನನ್ನು ಎತ್ಕೊಂಡ್ ತಿರುಗ್ತಿದ್ದೆ. ಮಗ ಮನಸ್ಸಲ್ಲಿ, ಅಯ್ಯೋ, ನೀರ್ ಕೇಳಿದ್ದು ಇತಿಹಾಸ ಅಲ್ಲ. ಅಮ್ಮ ಮತ್ತೆ ಹೇಳ್ತಾಳೆ, ಈಗ ದೇವ್ರೇ ನನ್ನನ್ನು ನೋಡ್ಕೊಳ್ಬೇಕು ಅನ್ಸುತ್ತೆ. ಮಗ ಕರಗ್ತಾನೆ. ಅಮ್ಮ ಬಿಡು, ನಾನೇ ತರ್ತೀನಿ. ಅಮ್ಮ ತಕ್ಷಣ ಹೇಳ್ತಾಳೆ, ಬೇಡ, ಅಭ್ಯಾಸ ಆಗಿದೆ. ಸ್ವಲ್ಪ ಹೊತ್ತಿಗೆ ಹೋಲಿಕೆ ಶುರು. ಪಕ್ಕದ ಶರ್ಮಾ ಆಂಟಿಯ ಮಗ ದಿನವೂ ಕಾಲೊತ್ತಾನೆ. ಮಗ, ಅವನು ಮೂವತ್ತೈದು ಅಮ್ಮ, ನಾನ್ ಇಪ್ಪತ್ತೆರಡು. ಅಮ್ಮ, ಅದಕ್ಕೆ ಬುದ್ಧಿವಂತ ಅಂತ ಹೇಳ್ತೀನಿ. ಮತ್ತೆ ಮೌನ, ಮತ್ತೆ ನೋವು. ನಿನ್ನೆ ಬಿಪಿ ಜಾಸ್ತಿ ಅಂತ ಡಾಕ್ಟರ್ ಹೇಳಿದ್ರು. ಏನು, ಡಾಕ್ಟರ್ ಹೋದ್ರಾ? ಇಲ್ಲ, ಪಕ್ಕದವರು ಹೇಳಿದ್ರು. ಮಗ ನಿಶ್ಶಬ್ದ. ಅಮ್ಮ ಅಂತಿಮ ಅಸ್ತ್ರ ಎಸೆದು ಬಿಡ್ತಾಳೆ. ನೀನ್ ತಿನ್ನು, ನನಗ ಹಸಿವಿಲ್ಲ. ಮಗ ಸೋತ್ ಹೋಗ್ತಾನೆ. ಇರಿ, ನಾನೇ ಹಾಕ್ತೀನಿ. ಅಮ್ಮ ತಕ್ಷಣ ಚುರುಕು, ಹೌದ್ಹೌದು, ಸ್ವಲ್ಪ ಸಾರ್ ಕೂಡ ಹಾಕು. ಅಂತಿಮವಾಗಿ ಅಮ್ಮನ ಇಮೋಷನಲ್ ಬ್ಲ್ಯಾಕ್ಮೇಲ್ ಪ್ಲಾನ್ ಆಗಿರುವುದಿಲ್ಲ. ಅದು ಪ್ರೀತಿ, ಸ್ವಲ್ಪ ಜಾಸ್ತಿ ಉರಿದ ಪ್ರೀತಿ.